ನಿನ್ನೆ ವಿಚಾರದಲ್ಲಿ ಸ್ವಲ್ಪ ಬೇಜಾರಾಗಿದ್ದು ಯಾವ ವಿಚಾರದಲ್ಲಿ ಅಂತ ಹೇಳಿದ್ರೆ, ಗಿಲ್ಲಿದು ಬಟ್ಟೆ ವಿಚಾರದಲ್ಲಿ. ಅಲ್ಲ, ಗಿಲ್ಲಿ ಯಾವತ್ತಾರು ನಾನು ಬಡವ, ನನ್ನ ಹತ್ರ ಒಂಚೂರು ಬಟ್ಟೆ ಇಲ್ಲ ಅಂತ ಏನೋ ಹೇಳ್ಕೊಂಡಿದ್ದಾನ? ಅಯ್ಯೋ, ಆ ಬಟ್ಟೆ ಎಳ್ದಾಕದ್ ಏನೈತೆ ಇವಾಗ? ರಘು ಸರ್ ಮಾಡಿದ ತಪ್ಪೇನಿಲ್ಲ ಅಂತ ನಾನು ಅಂತೀನಿ. ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿ ತಂದಿಕ್ಕಿದ್ದು ಮಂಜಣ್ಣ ಅವರು. ಅವ್ರು ತಂದಿಕ್ಬಿಟ್ಟು ರಘುಗೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರು. ಇವಾಗ ಅಲ್ಲಿ ಇರೋರು ಯಾರು? ಮಂಜಣ್ಣ ಇರ್ತಾರಾ? ಇಲ್ಲ, ರಘು ಮತ್ತೆ ಗಿಲ್ಲಿನೇ ಇರಬೇಕು. ಅವರಿಬ್ರು ಮಧ್ಯದಲ್ಲಿ ತಂದಿಕ್ಬಿಟ್ಟು ಹೋಗಿರ್ತಾರ? ಆಯ್ತು. ಇವಾಗ ಒಂದು ಬಟ್ಟೆ ವಿಚಾರದಲ್ಲಿ ಹೆಂಗೆ ಆಡ್ತಾರೆ ಅಂತ ಹೇಳಿದ್ರೆ, ಅವ್ನು ಇಷ್ಟ ಗುರು. ಬಿಗ್ ಬಾಸ್ ಮನೆ ಅವ್ನು ಹೆಂಗಾರ ಇರ್ತಾನೆ, ಬನ್ನಿನಾರ ಇರ್ತಾನೆ, ಕಾಚನಾರ ಇಟ್ಕೊಂಡು ಓಡಾಡ್ತಾನೆ. ಏಂತಕ್ಕೆ ನಿಮಗೆ? ಅಯ್ಯೋ ರಾಮ. ಏನಂದರೆ ಬಟ್ಟೆದಲ್ಲೆಲ್ಲ ಇದು ಮಾಡೋದು ಅವೆಲ್ಲ ಸರಿ ಇರಲ್ಲ. ಆಮೇಲೆ ಇನ್ನೊಂದೇನು, ನಿನ್ನೆ ಲಾಸ್ಟಲ್ಲಿ ಗಲಾಟೆ ಆಯ್ತಲ್ಲ, ಅದೇ ಮಂಜಣ್ಣ ಏನೋ ಅನ್ನದ ವಿಚಾರದ ಕೂಗಾಡಿದ್ರಲ್ಲ, ಅದಕ್ಕಿಂತ ಮುಂಚೆ ತ್ರಿವಿಕ್ರಮ್ ಅವರು ಮೊಟ್ಟೆ ವಿಚಾರಕ್ಕೂ ಅವ್ನು ಗುರ್ಸವ್ರೆ, ದಾಲ್ ವಿಚಾರಕ್ಕೂ ಅವ್ನು ಗುರ್ಸವ್ರೆ. ಅದು ಅನ್ನ ಅಲ್ವಾ? ಬರೀ ಅನ್ನ ಮಾತ್ರ ಅನ್ನ ಮಂಜಣ್ಣಂಗೆ. ಅವಾಗ ತ್ರಿವಿಕ್ರಮ್ ಮಾಡಿದಾಗ ಹೇಳ್ಬೋದಾಯ್ತಲ್ಲ, ಅವ ತ್ರಿವಿಕ್ರಮ್ ಮಂಜ ಅನ್ನದ ವಿಚಾರದಾಗ ನಂಗೆ ಮಾತಾಡಬೇಡ ಅಂತ ಹೇಳ್ಬೋದಾಯ್ತಲ್ಲ. ಊರೆಲ್ಲ ಬುದ್ಧಿ ಹೇಳೋದು, ಕೊನೆಗೆ ಬಂದು ಅದ್ರ ಮೇಲೆ ಏನೋ ಉಯ್ದ್ರು ಅಂತಾರಲ್ಲ, ಹಂಗಾಯ್ತು ಅಷ್ಟೇ ಮಂಜಣ್ಣಂದು. ಇನ್ನೂ ಪ್ರೋಮೋ ಬಿಟ್ಟಿಲ್ಲ, ಬಿಡ್ಬೋದು. ಈ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟಕ್ಕೆ ಪ್ರೋಮೋ ಬಿಡ್ಬೋದು ಅನ್ಸುತ್ತೆ, ನೋಡೋಣ. Thank you.